ಹೇ ನಮಸ್ಕಾರ ಎಲ್ರಿಗೂ. ಇದು ನನ್ನ navaratri ಯ Day-3 look ಆಗಿತ್ತು. ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಈ ಡ್ರೆಸ್ ಹಾಕ್ಕೊಂಡಿದ್ದೆ. ಅಮ್ಮ ಪೂಜೆಗೆ ಎಲ್ಲ ಸಾಮಾನು ರೆಡಿ ಮಾಡಿಟ್ಟಿದ್ರು. ಆ್ಯಂಡ್ ಉಡಿಯಕ್ಕಿ ಹಾಕ್ತೀನಿ ಅಂತ ಬೇಡ್ಕೊಂಡಿದ್ರಂತೆ, ಹಾಗಾಗಿ ಸೀರೆ ಮತ್ತು ಹೂನು ರೆಡಿ ಮಾಡಿಟ್ಟಿದ್ರು. ಬ್ಲೂ ಅಂದರೆ ಸ್ಕೈ ಬ್ಲೂ ಅಲ್ಲ ಕಣೆ, ಡಾರ್ಕ್ ಬ್ಲೂ ಹಾಕಬೇಕು ಅಂತ ಹೇಳಿದ್ದಕ್ಕೆ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಟೆಂಪಲ್ಗೆ ಹೊರಟ್ವಿ. ಟೆಂಪಲಲ್ಲಿ ಉಡಿಯಕ್ಕಿದ ಎಲ್ಲ ಸಾಮಾನುಗಳನ್ನ ದೇವಿಗೆ ಕೊಟ್ಟರು ಅಮ್ಮ. ಆಮೇಲೆ ಪೂಜಾರಿಯವರು ಅದನ್ನು ದೇವಿಗೆ ಸಮರ್ಪಣೆ ಮಾಡಿದ್ರು. ಸೀರೆನ ಸೈಡ್ಗೆ ಎತ್ತಿಟ್ರು. ಮತ್ತೆ ಬೇರೆ ಯಾವತ್ತಾದರೂ ದಿನ ಅಲಂಕಾರ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಮಂಗಳಾರತಿನೂ ಮಾಡಿದ್ರು. ದೇವಿಯನ್ನು ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನೋಡ್ತಾ ಇದ್ರೆ ನಿಜವಾಗ್ಲೂ kalikadeviನೇ ಎದ್ದು ಬಂದಂಗೆ ಕಾಣಿಸ್ತಿದ್ರು, ಅಷ್ಟು ಚೆನ್ನಾಗಿತ್ತು. ಆಮೇಲೆ ಅಲ್ಲೇ ಒಂಚೂರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮನೆಗೆ ವಾಪಸ್ ಬಂದ್ವಿ. ಅಮ್ಮ ತಿಂಡಿ ಅದು ಇದು ರೆಡಿ ಮಾಡಿದ್ರು, ನಾನು ಒಂಚೂರು ಹೆಲ್ಪ್ ಮಾಡಿದೆ. ಈ ಥರ ನನ್ನ ಡೇ ಸ್ಟಾರ್ಟ್ ಆಯಿತು. And thank you.